ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ?
ಫೋನ್ ಮಾಡ್ಯಾರು, ಫೋನ್ನಾಗ ಅವ್ರು ರಿಸೀವ್ ಮಾಡಿದ ನಂತರ ಮಾತಾಡ್ತಾರೋ. ಅದಕ್ಕೆ ನಾ ಈ ಮನವಿ ಪತ್ರವನ್ನ ಓದ್ತೀನಿ ತಮ್ಮೆಲ್ಲರ ಸಮಕ್ಷಮ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ತಾಲೂಕು ದಂಡಾಧಿಕಾರಿಗಳಲ್ಲಿ ಹಾಗೂ ಡಿವೈಎಸ್ಪಿ ಸಾಹೇಬರಲ್ಲಿ ಅರ್ಜಿದಾರರು ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ಸ್ವಲ್ಪ ಶಾಂತಿ ರೀ. ಬೋಲೋ ಭಾರತ್ ಮಾತಾ ಕಿ. ಶಾಂತಿ ರೀ. ಮನವಿ ಪತ್ರ ಓದುತ್ತನ. ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಶಾಸಕರ ಅಭಿಮಾನಿಗಳು ತಮ್ಮಲ್ಲಿ ಕೇಳಿಕೊಳ್ಳುವುದು ಏನೆಂದರೆ, ವಿಷಯ ಅಥಣಿ ಪೊಲೀಸ್ ಠಾಣೆಯಲ್ಲಿ ಸನ್ಮಾನ್ಯ ಲಕ್ಷ್ಮಣ್ ಸಂಗಪ್ಪ ಸವದಿ ಶಾಸಕರು ಅಥಣಿ ಹಾಗೂ ಸನ್ಮಾನ್ಯ ಶ್ರೀ ಚಿದಾನಂದ ಸವದಿ ಅವರ ಮೇಲೆ ದಾಖಲಿಸಿದ ಸುಳ್ಳು ಪ್ರಕರಣವನ್ನು ರದ್ದುಗೊಳಿಸುವ ಸಲುವಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ತಮ್ಮ ಮೂಲಕ ವಿನಂತಿ ಮನವಿ ಸಲ್ಲಿಸುವುದೇನೆಂದರೆ, ಮಾನ್ಯರೇ, ಅಥಣಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ತಮ್ಮ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸನ್ಮಾನ್ಯ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರು ಅಥಣಿ ಮತಕ್ಷೇತ್ರದಲ್ಲಿ 4 ಬಾರಿ ಶಾಸಕರಾಗಿ ಹಾಗೂ 2 ಬಾರಿ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾಗಿ ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಜನರ ಸೇವೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ರೈತರ, ಬಡಜನರ, ಕೂಲಿ ಕಾರ್ಮಿಕರ ಹಾಗೂ ತುಳಿತಕ್ಕೊಳಗಾದವರ ಬದುಕಿಗೆ ದಾರಿದೀಪವಾಗಿ ನಿತ್ಯ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ನೀರಾವರಿ, ಶಿಕ್ಷಣ ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾ ಅಥಣಿ ಮತಕ್ಷೇತ್ರದ ಹಾಗೂ ನಾಡಿನ ಅಭಿವೃದ್ಧಿಗೋಸ್ಕರ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಇದಲ್ಲದೆ ಸನ್ಮಾನ್ಯ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರು ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಾ ಸಹಕಾರಿ ರಂಗದಲ್ಲಿ ತಮ್ಮದೇ ಆದ ವಿಶಿಷ್ಟ ರೂಪದ ಸೇವೆಯೊಂದಿಗೆ ರೈತರ ಬದುಕಿಗೆ ಸಹಾಯ ಸಲ್ಲಿಸುತ್ತಾ ಬಂದಿದ್ದು ಇರುತ್ತದೆ. ಸನ್ಮಾನ್ಯ ಲಕ್ಷ್ಮಣ್ ಸಂಗಪ್ಪ ಸವದಿಯವರ ಈ ಎಲ್ಲ ಜನಪರ ಹಾಗೂ ಅಭಿವೃದ್ಧಿಯ ಕೆಲಸ ಕಾರ್ಯಗಳಿಂದ ಅಥಣಿ ಕ್ಷೇತ್ರದಲ್ಲಿ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಅಪಾರವಾದ ರೈತರ, ಕೂಲಿ ಕಾರ್ಮಿಕರ ಹಾಗೂ ಜಾತ್ಯತೀತವಾಗಿ ಎಲ್ಲ ಸಮುದಾಯಗಳ ಜನರ ಬೆಂಬಲವನ್ನು ಹೊಂದಿದ್ದಾರೆ. ಇದರಿಂದ ಸನ್ಮಾನ್ಯ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರು ಕೆಲವು ರಾಜಕೀಯ ವಿರೋಧಿಗಳಿಂದ ಲಕ್ಷ್ಮಣ್ ಸವದಿ ಅವರಿಗೆ ಇರುವ ಜನರ ಬೆಂಬಲವನ್ನು ನೋಡಿ ಸಹಿಸಲಾಗದೆ ಹೊಟ್ಟೆ ಕಿಚ್ಚಿನಿಂದ ಅವರನ್ನು ತೇಜೋವಧೆ ಮಾಡಬೇಕೆನ್ನುವ ಷಡ್ಯಂತ್ರದ ಪ್ರಯತ್ನ ಇತ್ತೀಚೆಗೆ ಭಯಂಕರವಾಗಿ ನಡೆಯುತ್ತಿದೆ.
ಈ ಕಾರಣದಿಂದ ದಿನಾಂಕ 4/1/2026ರಂದು ಲಕ್ಷ್ಮಣ್ ಸವದಿ ಅವರ ರಾಜಕೀಯ ವಿರೋಧಿಗಳ ಪ್ರಚೋದನೆಯಿಂದ ನಿಂಗರಾಜ್ ಕರೆಯಪ್ಪ ಕರೆಣ್ಣವರ್ ಎನ್ನುವವನು ಲಕ್ಷ್ಮಣ್ ಸವದಿ ಅವರ ರಾಜಕೀಯ ವಿರೋಧಿಗಳ ಮಾತು ಕೇಳಿ ಲಕ್ಷ್ಮಣ್ ಸವದಿ ಅವರ ಹೆಸರಿಗೆ ಚ್ಯುತಿ ತರಬೇಕೆನ್ನುವ ದುರುದ್ದೇಶದಿಂದ ಲಕ್ಷ್ಮಣ್ ಸವದಿ ಅವರ ಹಾಗೂ ಲಕ್ಷ್ಮಣ್ ಸವದಿ ಅವರ ಮಗನಾದ ಚಿದಾನಂದ ಸವದಿ ಅವರ ಮೇಲೆ ಸುಳ್ಳು ಆರೋಪ ಮಾಡಿ ಖೋಟಿ ಫಿರ್ಯಾದಿಯನ್ನು ಸಲ್ಲಿಸಿ ಸುಳ್ಳು ಪ್ರಕರಣವನ್ನು ದಾಖಲಿಸಿರುತ್ತದೆ. ಇದರಿಂದ ಲಕ್ಷ್ಮಣ್ ಸವದಿ ಅವರ ಅಭಿಮಾನಿಗಳಾದ ನಮಗೆ ತುಂಬಾ ನೋವಾಗಿದೆ. ಆದ್ದರಿಂದ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರ ಮೇಲೆ ಹಾಗೂ ಯುವ ನಾಯಕರಾದ ಸನ್ಮಾನ್ಯ ಶ್ರೀ ಚಿದಾನಂದ ಲಕ್ಷ್ಮಣ್ ಸವದಿ ಅವರ ಮೇಲೆ ನಿಂಗರಾಜ್ ಕರೆಯಪ್ಪ ಕೆರಣ್ಣ ಅವರು ಈತನು ದಾಖಲಿಸಿದ ಸುಳ್ಳು ಫಿರ್ಯಾದಿಯ ಮೇಲೆ ದಾಖಲಿಸಿದ ಸುಳ್ಳು ಪ್ರಕರಣವನ್ನು ರದ್ದುಗೊಳಿಸಿ ಸುಳ್ಳು ಫಿರ್ಯಾದಿ ಸಲ್ಲಿಸಿದ ನಿಂಗರಾಜ್ ಕರೆಯಪ್ಪ ಕರಣ್ಣ ಅವರು ಈತನ ಮೇಲೆ ಹಾಗೂ ಸುಳ್ಳು ಫಿರ್ಯಾದಿಯನ್ನು ಸಲ್ಲಿಸಲು ಪ್ರಚೋದನೆ ನೀಡಿದ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ತಮ್ಮ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ವಿನಂತಿಸಿಕೊಳ್ಳುತ್ತೇವೆ. ಇಂತಿ ತಮ್ಮ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರ ಅಭಿಮಾನಿ ಕಾರ್ಯಕರ್ತರು. ಈಗ ಫೋನಿನ ಮುಖಾಂತರ ನಮ್ಮೆಲ್ಲರ ನೆಚ್ಚಿನ ನಾಯಕರ ಲಕ್ಷ್ಮಣ್ ಸವದಿ ಅವರು ಮಾತಾಡ್ತಾರೆ. ಒಂದ್ ನಿಮಿಷ ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ದಯವಿಟ್ಟು ಎಲ್ಲರೂ ಶಾಂತ, ಎಲ್ಲರೂ ಶಾಂತ, ಒಟ್ಟ ಪಿನ್ ಡ್ರಾಪ್ ಸೈಲೆಂಟ್. ಸಾವುಕಾರ ಮಾತಾಡೋರು ಒಂದು ನಿಮಿಷ ಎಲ್ಲರೂ ಶಾಂತ ಆಗ್ರಿ. ಫೋನ್.
ಇವತ್ತು Athani ಒಳಗಡೆ ತಾವು ಎಲ್ಲಾ ಕಡೆಯಿಂದ ಬಂದು ನಾನು ಫೋನ್ ಮೇಲೆ ಕೇಳ್ತಾ ಇದ್ದೆ. ಸುಮಾರು ಹತ್ತಾರು ಸಾವಿರ ಜನ ಸೇರ್ಕೊಂಡು ನನಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನೀವೆಲ್ಲರೂ ನಿಂತು ಇವತ್ತು ಪ್ರತಿಭಟನೆಯನ್ನು ಮಾಡಿ ನನಗೆ ಸ್ಫೂರ್ತಿಯನ್ನು ಕೊಟ್ಟಿದ್ದೀರಿ, ನನಗೆ ಧೈರ್ಯವನ್ನು ತುಂಬಿದ್ದೀರಿ. ನನ್ನ ಪರವಾಗಿ ನನ್ನ ಧ್ವನಿಯಾಗಿ ನೀವು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ತಿಳಿಸ್ಕೊಟ್ಟಿದ್ದೀರಿ. ಇದರಿಂದ ನೀವು ಕೂಡಿರ್ತಕ್ಕಂಥ ಜನರಲ್ಲಿ ನಂದು ಇಷ್ಟೇ ವಿನಂತಿ, ನೀವು ಮಾಡಿರ್ತಕ್ಕಂಥ ಈ ಒಂದು ನನ್ನ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ತಾವೆಲ್ಲರೂ ಕೂಡ್ಕೊಂಡು ಸ್ವಯಂ ಪ್ರೇರಿತವಾಗಿ ಯಾವುದೇ ಗಲಾಟೆ ಮಾಡಲಾರ್ದೆ, ಅಹಿತಕರ ಘಟನೆ ಆಗಲಾರ್ದಂಗೆ ತಾವು ಶಾಂತಿಯಿಂದ ಈ ಒಂದು ಪ್ರತಿಭಟನೆಯನ್ನ ಮಾಡಿ ಇನ್ನಷ್ಟು ನನಗೆ ಧೈರ್ಯ ಮತ್ತು ಶಕ್ತಿಯನ್ನ ತುಂಬಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದದ ಫಲದಿಂದ ಈ ಒಂದು ಆಪಾದನೆಯಿಂದ ಖಂಡಿತವಾಗಿ ನಾನು ಹೊರಗೆ ಬರ್ತೀನಿ. ಯಾವಾಗಲೂ ಸತ್ಯಕ್ಕೆ ಜಯ ಅಂತಕ್ಕಂಥ ನಂಬಿರ್ತಕ್ಕಂಥ ನನಗೆ ನಿಮ್ಮೆಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಏನು ಕೊಟ್ಟಿದ್ದೀರಿ, ಇದರಿಂದ ನಾನು ಯಾವುದೇ ತರದ ದತಿಗೆಡದೆ ನಿಮ್ಮ ಸೇವೆಯನ್ನು ಮಾಡುವಂತ ಕೆಲಸದಲ್ಲಿ ಇನ್ನಷ್ಟು ಹೆಚ್ಚು ಸಮಯವನ್ನ ನಾನು ಕೊಡ್ತೀನಿ. ನಿಮ್ಮ ಕೊಟ್ಟಿರ್ತಕ್ಕಂಥ ಈ ಬೆಂಬಲಕ್ಕೆ ನನ್ನ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಅತ್ಯಂತ ಭಕ್ತಿಯ ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಅರ್ಪಣೆ ಮಾಡಿ, ನಾನು ಒಂದೆರಡು ದಿವಸದಲ್ಲಿ ಬರ್ತೀನಿ, ಬಂದು ನಿಮ್ಮನ್ನೆಲ್ಲರೂ ಭೇಟಿ ಆಗ್ತೀನಿ. ನೀವು ಮಾಡಿರ್ತಕ್ಕಂಥ ಈ ಒಂದು ನನಗೆ ಶಕ್ತಿಯನ್ನು ಕೊಟ್ಟಿದ್ದೀರಿ, ಇವತ್ತು ಶಕ್ತಿ ಕೊಡ್ತಕ್ಕಂಥ ಏನು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಿದಿರಿ. ಬಹುಶಃ ನನ್ನ ಜೀವನದಲ್ಲಿ ಕೊನೆ ಉಸಿರುವರೆಗೂ ಕೂಡ ನಾನು ಮರೆಯೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ.
ಲಕ್ಷ್ಮಣ ಸವದಿ ಅವರಿಗೆ ಇವತ್ತು ತಾವೆಲ್ಲ ಗಮನಿಸಿರ್ಬೇಕು. ಯಾಕಂದ್ರೆ 25 ವರ್ಷದಿಂದ ಒಂದೇ ಒಂದು ಕಪ್ಪು ಚುಕ್ಕೆ ಇಟ್ಕೊಳ್ತಕ್ಕಂಥ ನಾಯಕನ ಮೇಲೆ ಇವತ್ತೊಂದು ಸುಳ್ಳು ಆಪಾದನೆ ಮಾಡಿದಾಗ ಆ ವ್ಯಕ್ತಿ ಮಾನಸಿಕವಾಗಿ ಎಷ್ಟು ಹಿಂಸೆ ಅನುಭವಿಸ್ತಾ ಇದಾರೆ ಅಂತ ನಾವು ನೀವೆಲ್ಲ ಕೂಡ ಇವತ್ತು ನಾವು ಗಮನ ಹರಿಸಬೇಕಾಗೈತಿ. ಇದನ್ನ ತಾವೆಲ್ಲರೂ ಕೂಡ ಮನಗಂಡು ಅವ್ರು ಮಾಡ್ತಿರ್ತಕ್ಕಂಥ ಷಡ್ಯಂತ್ರಕ್ಕೆ ನಾವು ಯಾರು ಒಳಗಾಗದೆ ಎಲ್ಲರೂ ದಯವಿಟ್ಟು ಶಾಂತದಿಂದ ಕೂತ್ಕೋರಿ. ಮನವಿ ಸಲ್ಲಿಸಿ ನಾವೆಲ್ಲ ಮುಂದೆ ಹೋಗೋಣ. ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ.
ಮಾನ್ಯ ಡಿವೈಎಸ್ಪಿ ಸಾಹೇಬರಿಗೆ ಮನವಿಯನ್ನು ಕೊಡುವುದರ ಮುಖಾಂತರ ಇವತ್ತಿನ ಪ್ರತಿಭಟನಾ ರ್ಯಾಲಿ ಮುಕ್ತಾಯಗೊಳ್ಳುತ್ತದೆ. ಮಾನ್ಯ ಡಿವೈಎಸ್ಪಿ ಸಾಹೇಬರು ಪ್ರಶಾಂತ್ ಮುನ್ನೋಳಿ ಅವರು ಪ್ರತಿಭಟನೆ ಸ್ವೀಕರಿಸಿ ಎರಡು ಮಾತಾಡಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮಾನ್ಯ ಡಿವೈಎಸ್ಪಿ ಸಾಹೇಬರು ಪ್ರಶಾಂತ್ ಮುನ್ನೋಳಿ ಅವರು ಇವತ್ತಿನ ಪ್ರತಿಭಟನೆ ಉದ್ದೇಶಿಸಿ ಎರಡು ಮಾತಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ನೆರೆದಂತಹ ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ತಾವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿ ಮೆರವಣಿಗೆ ಮಾಡಿ ನಮಗೇನ ಮನವಿಯನ್ನು ಸಲ್ಲಿಸಿದಿರಿ. ಈಗ ತಾನೇ ಎಫ್ಐಆರ್ ಆಗಿದೆ, ಅದನ್ನ ಇನ್ವೆಸ್ಟಿಗೇಷನ್ ಈಗ ತಾನೇ ಎಫ್ಐಆರ್ ಆಗಿದೆ, ಅದನ್ನ ಇನ್ವೆಸ್ಟಿಗೇಷನ್ ಇರುವಂತಹ ಮನವಿಯಲ್ಲಿರುವಂತಹ ಎಲ್ಲಾ ಅಂಶಗಳನ್ನು ಕೂಲಂಕುಷ ಮಾಡಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ನಿಮ್ಗೆ ಆದಷ್ಟು ಬೇಗ ಇದರಲ್ಲಿ ಇರುವಂತಹ ಸತ್ಯಾಸತ್ಯತೆಯನ್ನು ಹೊರಗೆ ತರುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕರ್ತವ್ಯ ನಿರ್ವಹಿಸುತ್ತ ಅಂತ ಹೇಳಿ ನಾನು ಈ ದಿನ ಶಾಂತ ರೀತಿಯಿಂದ ನೀವು ಮನೆಗೆ ಡಿಸ್ಪರ್ಸ್ ಆಗಿ ಅಂತ ನಿಮ್ಮೆಲ್ಲರನ್ನು ವಿನಂತಿಸ್ಕೊಳ್ತೇನೆ.
ಡಿವೈಎಸ್ಪಿ ಸಾಹೇಬರಿಗೆ ಧನ್ಯವಾದಗಳು. ಈಗ ಎಲ್ಲ ಕಾರ್ಯಕರ್ತರು ಶಾಂತ ರೀತಿಯಲ್ಲಿ ತಮ್ಮ ತಮ್ಮ ಊರುಗಳಿಗೆ ತೊಲಗಬೇಕಾಗಿ ವಿನಂತಿ.
ತಮ್ಮೆಲ್ಲರಿಗೂ ಉಪಹಾರದ ವ್ಯವಸ್ಥೆ ಐತಿ. ಶಾಂತ ರೀತಿಯಿಂದ ಎಲ್ಲರೂ ಗ್ರೌಂಡ್ ಬರಬೇಕು.
ಹಲೋ ಹಲೋ, ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾದಂತ ಎಲ್ಲ ಲಕ್ಷ್ಮಣನ ಸವದಿ ಅಭಿಮಾನಿ ಪತ್ರಕರ್ತರಿಗೆ, ಮುಖಂಡರಿಗೆ, ರೈತ ಮುಖಂಡರಿಗೆ, ರೈತ ನಾಯಕರಿಗೆ ಸರ್ವರಿಗೂ ಕೂಡ ಲಕ್ಷ್ಮಣನ ಸವದಿಯವರ ಪರವಾಗಿ ಹಾಗೂ ಚಿದಾನಂದ ಸವದಿಯವರ ಪರವಾಗಿ ಹಾಗೂ ಸವದಿ ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ ಇವತ್ತಿನ ಪ್ರತಿಭಟನಾ ರ್ಯಾಲಿ ಮುಕ್ತಾಯಗೊಳ್ತದೆ.
ಚಲೋ ಐತಿ ಮಾಡಿದ.
ಎಲ್ರಿಗೂ ಕೂಡ ಉಪಹಾರದ ವ್ಯವಸ್ಥೆ ಸಭಾ ಸಭಾಂಗಣದಲ್ಲಿದೆ, ಅಲ್ಲಿ ಬರ್ಬೇಕಂತ ಹೇಳಿ ವಿನಂತಿಸಿಕೊಂಡು
ಬರ್ರಿ ಬರ್ರಿ ಬರ್ರಿ. ಆ ಕಡೆ ಎರಡ್ ಮೂರು ಅದಾವ್ರಿ ಸ್ವಲ್ಪ ರೀ ಅಲ್ಲ. ಬಮ್ಮ. ಏ ಬರ್ರಿ ಲಘು ಸರ್. ಇಲ್ಲ ಇಲ್ಲಿ ತಗೋರತ್ತ ಸರ್. ಏ ಸರ್ ಹಿಡ್ರಲ್ಲ ಒಬ್ರು ಯಾರ್ರಿ? ಏ ಸರ್ ಜರ ಸರ್ ಹಿಡಿ ಬರ್ರಿ. ಬಿಡಿ, ಬಿಡಿ, ಅಲ್ಲ, ಹಿಡಿ ಸಮಾಧಾನ.
ಹೇಳಿ.
ಸರ್, ಇವತ್ತಿನ ಪ್ರೊಟೆಸ್ಟ್ ಬಗ್ಗೆ ಹೇಳಿ ಬಿಡ್ರಿ, ಹಿಡಿತೀನಿ ಬಿಡ್ರಿ. ಬಿಡ್ರಿ, ಹಾ, ಹೇಳಿ.
ಏನಿಲ್ಲ, ನಮ್ಮ ನೆಚ್ಚಿನ ನಾಯಕರು ಮಾಜಿ ಉಪಮುಖ್ಯಮಂತ್ರಿಗಳಂತ ಲಕ್ಷ್ಮಣ ಸವದಿ ಅವರ ಮೇಲೆ ಅವರನ್ನ ರಾಜಕೀಯವಾಗಿ ಮುಗಿಸಬೇಕೆನ್ನುವ ಒಂದು ಷಡ್ಯಂತ್ರ ರೂಪಿಸಿ ಅವ್ರ ಮೇಲೆ ಅಥಣಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಒಂದು ಕೊಟ್ಟಿ ಪ್ರಕರಣ ದಾಖಲು ಮಾಡ್ಯಾರು. ಆ ಪ್ರಕರಣ ಕೊಟ್ಟೈತಿ, ಸತ್ಯಕ್ಕೆ ದೂರವಾಗೈತಿ, ರಾಜಕೀಯವಾಗಿ ಅವ್ರನ್ನ ಮುಗಿಸುವ ದುರುದ್ದೇಶದಿಂದ ಮಾಡಿದಂತದ್ದೈತಿ. ಅದ್ರ ಸಲುವಾಗಿ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡೋದ್ರ ಮುಖಾಂತರ ಆ ಕೊಟ್ಟಿ ಪ್ರಕರಣವನ್ನ, ಅದು ಪ್ರಕರಣ ಕೊಟ್ಟೆ ಅಂತ ಹೇಳಿ ಅದನ್ನ ರದ್ದುಪಡಿಸಬೇಕು ಅನ್ನೋದು ವಿನಂತಿಸಿ ಇವತ್ತೆಲ್ಲ ಲಕ್ಷ್ಮಣ ಸವದಿ ಅವರ ಅಭಿಮಾನಿ ಮುಖಂಡರು, ಕಾರ್ಯಕರ್ತರು ಇಲ್ಲಿ ಸಭೆ ಸೇರಿ ರ್ಯಾಲಿ ಮುಖಾಂತರ ಮನವಿ ಕೊಟ್ಟರು.
ರಾಜಕೀಯ ಷಡ್ಯಂತ್ರ ಯಾರ್ದು?
ಅಲ್ಲ, ಅದಕ್ಕೆ ರಾಜಕೀಯ ಷಡ್ಯಂತ್ರ ಅಂದ್ರೆ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಐತಿ.
ಅದು ಯಾರ್ದು ಬಹಿರಂಗವಾಗಿ?
ಅದೆಲ್ಲ ಸಮಯ ಸಂದರ್ಭ ಬಂದಾಗ ಆಯಾ ಟೈಮ್ನಾಗ ಗೊತ್ತಾಗ್ತೈತಿ, ಅದನ್ನ ಹೇಳ್ತೀವಿ. ಈಗೆಲ್ಲ ಹೆಸರುಗಳನ್ನ ಹೇಳಕ್ ಆಗುದಿಲ್ಲ. ಈಗ
ಈ ಮುಂದೆ ಏನ್ ಸರ್ ಕ್ರಮ?
ಮುಂದೇನಿಲ್ಲ, ಪ್ರಕರಣ ಈಗೇನ ಅದು ಕೊಟ್ಟೈತಿ ಅನ್ನೋದು ರಿಪೋರ್ಟ್ ಹಾಕಿರಂದ್ರ ಮುಗಿದು ಕ್ಲೋಸ್ ಆಗ್ತಿ. ಅದ್ರ ವೇಳೆ ಒಂದ್ ವೇಳೆ ಏನ್ರಿ ಆತಂದ್ರ ಕಾನೂನು ಐತಿ, ಸಂವಿಧಾನ ಐತಿ, ಅದ್ರ ಪ್ರಕಾರ ಕಾನೂನುಬದ್ಧ ಹೋರಾಟ ಮಾಡ್ತೀವಿ.
ಪೊಲೀಸ್ ಎನ್ಕ್ವೈರಿ ಅದು ಏನಾದ್ರು ಮಾಡಿದ್ರು ಅಥವಾ ಏನ್ರ ಅಥವಾ ಡೈರೆಕ್ಟ್?
ಅಲ್ಲಿ ಇನ್ನ ಮಾಡ್ಬೇಕಲ್ಲ ಅನ್ನೋ ಹಂಬಲದಿಂದ ನಾವು ಮನವಿ ಮಾಡ್ಕೊಂಡಿದ್ವಿ ಅಷ್ಟ.
ಈ ಪಿತೂರಿ ಎಷ್ಟು ದಿನದಿಂದ ನಡೆದಿತ್ತು ಅಂತ ಹೇಳಿ?
ಇದು ಸುಮಾರು ಬಹಳ ಕಾಲದಿಂದ ಲಕ್ಷ್ಮಣ ಸವದಿ ಅವರ ಜನರ ಮೆಚ್ಚುಗೆ ಇರೋದ್ರಿಂದ ಲಕ್ಷ್ಮಣ ಸವದಿ ಅವರಿಗೆ ಬಹಳ ಕಾರ್ಯಕರ್ತರ ಮತ್ತು ಜನಬೆಂಬಲ ಇಡೀ ಕರ್ನಾಟಕದಾದ್ಯಂತ ನಿರ್ಮಾಣವಾಗುತ್ತಿರೋದ್ರಿಂದ ಅವರ ಆಧಾರದ ಮೇಲೆ ಹಲವಾರು ಸಂಖ್ಯೆಯಲ್ಲಿ ಭಯಂಕರ ಒಂದ್ ಕಡೆ ಲಕ್ಷ್ಮಣ ಸವದಿ ಅವರು ಹೋದ್ರಂದ್ರ 10,000 20,000 ಜನ ಕೂಡ್ತಾರೆ ಕರ್ನಾಟಕದಾದ್ಯಂತ. ಅವರ ವಿಷಯಗಳು, ರೈತ ಪರ ಹೋರಾಟಗಳು ಮತ್ತು ರೈತರ ಕಾಳಜಿ, ಅತ್ಯಂತ ಕಟ್ಟ ಕಡೆಯ ಮನಸ್ಸಿಗೆ ನ್ಯಾಯ ಒದಗಿಸಬೇಕು, ಶೈಕ್ಷಣಿಕ ಕ್ರಾಂತಿ, ಅವರ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು, ಇದನ್ನೆಲ್ಲ ನೋಡಿ ಹೊಟ್ಟೆ ಕಿಚ್ಚ ತಾಳಾರ್ದ ರಾಜಕೀಯ ವಿರೋಧಿಗಳು ಈಗ ಬಹಳ ದಿನಗಳಿಂದ ಇದು ನಡೆದಂತ ಪರಿಸ್ಥಿತಿ ಐತಿ.
ಯಾವುದೇ ರೀತಿಯಾದ
ಇದು ಎಲ್ಲರಿಗೂ ಗೊತ್ತೈತಿ, ಇದು ಇಡೀ ರಾಜ್ಯಕ್ಕೆ ಗೊತ್ತೈತಿ ಈ ವಿಷಯ.
ಬಹಳಷ್ಟು ವರ್ಷದಿಂದ ನೋಡ್ತಾ ಇದ್ದಾರೆ ಸರ್, ಈ ರೀತಿ ಕ್ರಿಮಿನಲ್ ಯಾವುದೇ ರೀತಿಯಾದ ಕೇಸು ಆ ರೀತಿ ದಂಧೆ ಆಗಿರ್ಲಿಲ್ಲ.
ಅದಕ್ಕ ಇದು ಅಥಣಿ ಮುರುಗೇಂದ್ರ ಶಿವಗಳ ಪುಣ್ಯಭೂಮಿ. ಇಲ್ಲಿ ಅಹಿತಕರ ಘಟನೆಗಳಾಗಬಾರ್ದು, ಇಲ್ಲಿ ವ್ಯವಸ್ಥೆ ನ್ಯಾಯದ ಪರವಾಗಿರ್ಬೇಕು. ಇದನ್ನ ಯಾವುದೇ ರೀತಿಯಿಂದ ಯಾವುದೇ ರೂಪ ತಾಳಾಕ ಅವಕಾಶ ಮಾಡಿ ಕೊಡ್ಲಾರ್ದ ಲಕ್ಷ್ಮಣ ಸವದಿ ಅವರು ಸುಮಾರು 20-25 ವರ್ಷಗಳ ಕಾಲ ಇಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಪ್ರಾಮಾಣಿಕವಾಗಿ ಒಂದು ತತ್ವದ ಆಧಾರದ ಮೇಲೆ ರಾಜಕಾರಣ ಮಾಡ್ಕೋತ ಬಂದರು. ಅದರ ಸಲುವಾಗಿ ಶಾಂತಯುತವಾಗಿ ಅಥಣಿ ಅತ್ಯಂತ ಅಭಿವೃದ್ಧಿ ಪರವಾಗಿ ಹೋಗ್ತೈತಿ. ಅಥಣಿ ಅಂದ್ರೆ ಹೆಂಗೈತಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತಿದ್ದಂತ ವಿಷಯ ಐತಿ. ಅದಕ್ಕೆ ಇದನ್ನ ಯಾವುದೇ ರೂಪ ತಾಳಾರ್ದಂಗ ನೋಡ್ಲತ್ತಾರ ತನನ ಇದನ್ನ ಕೆಲವೊಂದು ಸಹಿಸಲಾರದ ಶಕ್ತಿಗಳು ಯಾವುದೇ ರೀತಿಯಿಂದ ಏನಾರೇ ಒಂದ್ ಮಾಡಿ ಕುಗ್ಸುನು ಅನ್ನೋದು ಅದ ಇಲ್ಲಿ ವಾತಾವರಣವನ್ನ ಹಾಳು ಮಾಡಬೇಕು. ಯಾವುದೇ ರೀತಿ ಈಗ ನೋಡ್ತೀವಿ ನಾವು, ಕೆಲವೊಂದು ಕಡೆ ರಾಜಕಾರಣ ವ್ಯವಸ್ಥಿತವಾಗಿ ಇರುವುದಿಲ್ಲ. ಅಲ್ಲಿ ಜನಪ್ರತಿನಿಧಿಗಳ ಪ್ರಭಾವಗಳು ನಮ್ಮನೆ ವಿಚಿತ್ರ ವಿಚಿತ್ರ ಇರ್ತಾವು. ಇದನ್ನ ಆ ನಾಡ ಆಗ್ಲಕ್ಕ ಬಿಟ್ಕೊಟ್ಲ ಲಕ್ಷ್ಮಣ ಸವದಿ ಅವರು. ಆ ಹೊಟ್ಟೆ ಕಿಚ್ಚಿನಿಂದ ಇದು ಈ ಷಡ್ಯಂತ್ರ ನಡೆದೈತಿ.
ಜೊಲ್ಲೆ ಅವರು ನಿನ್ನೆ ನೌಕರರ ನೇತೃತ್ವದಲ್ಲಿ ಒಂದು ಸಭೆ ಕರೀತಾರೆ, ಅವರು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಇದ್ದಾರೆ ಸರ್.
ಇಲ್ಲ, ಅದೇನ್ ನಮಗ್ ಸಂಬಂಧಪಟ್ಟಂತ ವಿಷಯನೂ ಅಲ್ಲ, ಮತ್ತ ಅದ ಏನ್ ಮಾತಾಡಿರೋದು ನಮಗ್ ಗೊತ್ತೂ ಇಲ್ಲ.
ಸಭೆ ಕರೆದಿದ್ರು ಸವದಿ ವಿರುದ್ಧ ನಾವು protest ಮಾಡ್ತೀವಿ.
ಅಲ್ಲ, ಅವ್ರು DCC ಬ್ಯಾಂಕ್ ಅಧ್ಯಕ್ಷರದಾರನ್ನ ಅವ್ರ ಮೀಟಿಂಗ್ ಮಾಡ್ಕೋತಿರ್ತಾರ ಅವ್ರ. ಅವ್ರು ನಮಗೇನದ ಸಂಬಂಧಪಟ್ಟ ಅಲ್ಲ, ಅವ್ರಿಗೇನ್ ನಾವ್ ಹೇಳುವಂತ ಅವಶ್ಯಕತೆನೇ ಇಲ್ಲ.
ಅವ್ರಿಗೆ ಏನಾದ್ರೂ ಈ ಮೂಲಕ ಹೇಳ್ತೀರಾ?
ನಮ್ದು ಕೊಟ್ಟ ಪ್ರಕರಣ ಐತಿ, ಅದನ್ನ ರದ್ದು ಮಾಡ್ರಿ ಇಷ್ಟ.
ಸ್ವಲ್ಪ ಸ್ವಲ್ಪ ನಾವು ಸ್ವಲ್ಪ ಸರ್, ಒಂದ್ ಸ್ವಲ್ಪ ಮ್ಯಾಲೆ ಹಿಡಿ, ಮ್ಯಾಲೆ ಹಿಡಿ. ಅಣ್ಣ, ನಿಮ್ಮ ಕೈ ಅಣ್ಣ ಹೇಳಿ.
ನಿನ್ನೆ ದಿವಸ ಮಾನ್ಯ ಲಕ್ಷ್ಮಣ್ ಸವದಿ ಅವರ ಹಾಗೂ ಚಿದಾನಂದ ಸವದಿ ಅವರ ಮೇಲೆ ದಾಖಲಾಗಿರ್ತಕ್ಕಂಥ ಒಂದು ಕೊಟ್ಟಿ ಅಪರಾಧ ಪ್ರಕರಣ ಒಂದು FIR ದಾಖಲಾಗಿರೋ ಸಂದರ್ಭದಲ್ಲಿ ಅಥಣಿ ತಾಲೂಕಿನ ಸಮಸ್ತ ಲಕ್ಷ್ಮಣ್ ಸವದಿ ಅಭಿಮಾನಿಗಳು, ಅವರ ಬೆಂಬಲಿಗರು, ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಅನ್ಯಾಯದ ವಿರುದ್ಧ ನಾವು ಹೋರಾಡಬೇಕು, ಇದರಲ್ಲಿ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗ್ಬೇಕು, ಸತ್ಯಾಸತ್ಯತೆಗಳು ಹೊರಗಡೆ ಬರಬೇಕು ಅನ್ನುವ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಲಕ್ಷ್ಮಣ್ ಸವದಿ ಅವರ ಪರವಾಗಿ, ಅವರ ಕುಟುಂಬದ ಪರವಾಗಿ ಇವತ್ತು ನಾವು ಬಂದು ಇಷ್ಟೊಂದು ಎಲ್ಲ ಅಭಿಮಾನಿ ಕಾರ್ಯಕರ್ತರ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೇರಿ ಅವರಿಗೆ ಒಂದು ನೈತಿಕ ಬೆಂಬಲವನ್ನ, ಅವರಿಗೆ ಒಂದು ಧೈರ್ಯ ತುಂಬುವಂತ ಒಂದು ಕಾರ್ಯವನ್ನ ಈ ನಮ್ಮ ಅಭಿಮಾನಿ ದೇವರುಗಳು ಅಂತ ಏನ್ ನಾವು ಕರಿತೀವಿ, ಈ ಶಿವಯೋಗಿಗಳ ಒಂದು ಪುಣ್ಯದ ನಾಡು, ಒಂದು ಶಾಂತಿ ಪ್ರಿಯ ನಾಡು, ಇಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನರುಗಳು ಸೇರಿ ಇಷ್ಟೊಂದು ಶಾಂತಿ ಪ್ರಿಯವಾಗಿ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಹೋರಾಟವನ್ನ ನೆರವೇರಿಸಿ ಎಲ್ಲಿಯೂ ಕೂಡ ಯಾವುದೇ ರೀತಿಯಾದ ಕಪ್ಪು ಚುಕ್ಕಿಗಳನ್ನು ಬರದಾರದ ರೀತಿಯಲ್ಲಿ ಮಾಡಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಸಮಸ್ತ ಅಥಣಿಯ ಲಕ್ಷ್ಮಣ್ ಸವದಿಯವರ ಒಂದು ಅಭಿಮಾನಿ ಬಳಗದಲ್ಲಿ ನಾನು ಅವರ ಕುಟುಂಬದ ಪರವಾಗಿ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನಾವು ಯಾವತ್ತೂ ಅವರ ಈ ಒಂದು ಇವರ ವಿದ್ಯುತ್ ಅವರನ್ನು ಕೊಟ್ಟಿರ್ತಕ್ಕಂಥ ಬೆಂಬಲವನ್ನು ಯಾವುದೇ ಕಾಲಕ್ಕೂ ಮರೆಯುವುದಿಲ್ಲ. ಇನ್ನಷ್ಟು ಬರ್ತಕ್ಕಂಥ ದಿನಮಾನಗಳಲ್ಲಿ ಮಾನ್ಯ ಲಕ್ಷ್ಮಣ್ ಸವದಿ ಅವರು ಹಾಗೂ ಮಾನ್ಯ ಚಿದಾನಂದ ಸವದಿ ಅವರ ಒಂದು ನೇತೃತ್ವದಲ್ಲಿ ಇಡೀ ಅಥಣಿಯ ಇಲ್ಲಿ ಎಲ್ಲ ಅಭಿಮಾನಿ, ಸಮಸ್ತ ಅಭಿಮಾನಿ ಬಂಧುಗಳ ಒಂದು ಕಣ್ಣೀರು ಒರೆಸುವಂತ ಕೆಲಸ ನಿರಂತರವಾಗಿ ಚಾಲು ಇರುತ್ತೆ. ನಿರಂತರವಾಗಿ ನಾವು ಸಾಕ್ತಾ ಇರ್ತೀವಿ. ಯಾವತ್ತಿಗೂ ಕೂಡ ಈ ಒಂದು ಅವ್ರು ಕೊಟ್ಟಿರ್ತಕ್ಕಂಥ ಇವತ್ತಿನ ಈ ಸಮಸ್ತ ಜನತೆ ಕೊಟ್ಟಿರ್ತಕ್ಕಂಥ ಧೈರ್ಯ ಇನ್ನು ನಮ್ಮನ್ನ ಇನ್ನಷ್ಟು ಸಮಾಜಮುಖಿಯಾಗಿ ಸಮಾಜದಲ್ಲಿ ಇನ್ನಷ್ಟು ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅವರ ಋಣವನ್ನು ತೀರಿಸುವಂತ ಕೆಲಸ ನಮ್ಮ ಕುಟುಂಬದಿಂದ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬಂದು ಯಶಸ್ವಿಗೊಳಿಸಿ ಅತ್ಯಂತ ಶಾಂತಿ ಪ್ರಿಯ ನಾಡು ಅಥಣಿ ಅಂತಂದ್ರ ಶಾಂತಿ ಪ್ರಿಯ ಅಂತ ಅಂತೀವಿ ನಾವು. ಶಿವಯೋಗಿಗಳ ಒಂದು ಪುಣ್ಯ ಭೂಮಿ, ಆ ಒಂದು ಪುಣ್ಯ ಭೂಮಿಯಲ್ಲಿ ಆ ಮಹಾತ್ಮರ ಹೆಸರಿನಲ್ಲಿ ಇರ್ತಕ್ಕಂತ ಒಂದು ಸರ್ಕಲ್ ನಲ್ಲಿ ಇವತ್ತು ತಾವೆಲ್ಲರೂ ಸೇರಿ ಏನು ಒಂದು ಶಾಂತಿಯುತವಾಗಿ ಪ್ರತಿಭಟನೆಯನ್ನ ತಾವು ನಡೆಸಿದ್ದೀರಿ, ನಿಜವಾಗ್ಲೂ ನಾವು ಆಭಾರಿಯಾಗಿದ್ದೀವಿ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಆ ಶಿವಯೋಗಿ ಸಿದ್ದಪ್ಪನ ಆಶೀರ್ವಾದದಿಂದ ತಮ್ಮೆಲ್ಲರ ಒಂದು ಋಣವನ್ನು ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನ ನಮ್ಮ ಕುಟುಂಬದಿಂದ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಸರ್, ತಮ್ಮ ಕುಟುಂಬದ ಮೇಲೆ ಇಷ್ಟೊಂದು ದೊಡ್ಡ ಷಡ್ಯಂತ್ರ, ದೊಡ್ಡ ಗಂಭೀರ ಆರೋಪ, ಏನು?
ಈ ತರದ ಆರೋಪಗಳು ಕಳೆದ 25 ವರ್ಷದಿಂದ ಹಿಂದನೂ ಮಾನ್ಯ ಲಕ್ಷ್ಮಣ್ ಸವದಿ ಅವರು ಇಲ್ಲಿ ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಸಚಿವರಾಗಿ ಅನೇಕ ತರ ಅಭಿವೃದ್ಧಿ ಕಾರ್ಯಗಳನ್ನು.